ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ವಡವಡಗಿ ಗ್ರಾಮದಲ್ಲಿ ಸೋಮವಾರ ದಿನಾಂಕ 13-1-2025 ಬೆಳಗ್ಗೆ 7 ಗಂಟೆಗೆ ಓಂಕಾರ ಧ್ವಜಾರೋಹಣ, 11 ಗಂಟೆಗೆ ಮಹಾಚಂಡಿ ಯಾಗದ ಪುರಾಣಾಹುತಿ ಮತ್ತು 108 ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ದಿನಾಂಕ 14ರಂದು ಮಹಾಪ್ರಸಾದ, ಸಾಯಂಕಾಲ 4 ಗಂಟೆಗೆ ನಮ್ಮೂರ ಹೆಣ್ಣು ಮಕ್ಕಳಿಂದ ರಥೋತ್ಸವದ ಜರುಗುವುದು. ತಾವುಗಳು ಕುಟುಂಬ ಸಮೇತ ಈ ಜಾತ್ರೆಗೆ ಆಗಮಿಸಿ ಶ್ರೀ ಕಾಳಿಕಾಂಬೆಯ ಆಶೀರ್ವಾದ ಪಡೆಯಿರಿ. ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಸ್ವಾಗತ ಕೋರುವವರು ಶ್ರೀ ಶಿವಾನಂದ ಆಶ್ರಮ ಕಾಳಿಕಾಂಬ ಶಕ್ತಿಪೀಠ ಶ್ರೀ ವಡವಡಗಿ. ಭಕ್ತಾದಿಗಳಲ್ಲಿ ವಿನಂತಿ, ಜಾತ್ರೆಯಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಬೇಕು. ವರದಿ ಬಂದೇ ನವಾಜ್ ಕೋಯಾಳ್.
ಕಾರ್ಯಕ್ರಮಗಳು ಕೂಡ ನಡೀತಾ ಇವೆ. ಅದಾದ ನಂತರ ಮಾರನೇ ದಿನ 14ನೇ ತಾರೀಕು ಬೆಳಗ್ಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ. ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆ ನಿರಂತರ ಇರ್ತಾ ಇದೆ. ಹಾಗೆ ಸಾಯಂಕಾಲ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಏನಂತಂದರೆ, ಈ ನಾಡಿನಲ್ಲಿ ಎಲ್ಲಿ ಜರುಗದಂಥ ವಿಶೇಷವಾದಂಥ ಹೆಣ್ಣು ಮಕ್ಕಳು ಅವರಿಂದಲೇ ತಯಾರಿಸಿದಂಥ ರಥವನ್ನು ಊರಿನ ಹೆಣ್ಣು ಮಕ್ಕಳೇ ಆ ದಿನ ರಥವನ್ನು ಎಳೆಯುವಂಥ ಒಂದು ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರು ಸಂಪ್ರದಾಯವಾಗಿ ಹಾಕಿಕೊಟ್ಟಿದ್ದಾರೆ. ಯಾಕಂತಂದರೆ ಈ ಒಂದು ಹೆಣ್ಣು ಮಕ್ಕಳು ಪ್ರತಿ ವರ್ಷ ಒಂದು ದಿನವಾದರೂ ಕೂಡ ಈ ಜಾತ್ರೆಗೋಸ್ಕರ ತವರ ಮನೆಗೆ, ಅಣ್ಣ ತಮ್ಮರ ಮನೆಗೆ, ತಂದೆ ತಾಯಿಯರನ್ನು ಭೇಟಿಯಾಗಿ ಆಶೀರ್ವದಿಸಿ ಹೋಗಲಿ ಅನ್ನುವಂಥದ್ದೇ ಈ ಒಂದು ಕಾರ್ಯಕ್ರಮದ ವಿಶೇಷವಾಗಿರ್ತದೆ. ಅದು ಕಾರ್ಯಕ್ರಮ 14ನೇ ತಾರೀಕು 4 ಗಂಟೆಯಿಂದ ಜರುಗ್ತಾ ಇದೆ. ಮಾರನೇ ದಿನ ಈ ಮಠದ ಶರಣರಿಂದ ಈ ಒಂದು ಕಡಿಬಿನ ಕಾಳಗ ನಡೀತಾ ಇದೆ. ಸತತ 3 ದಿನಗಳವರೆಗೆ ವಿಶೇಷವಾದಂಥ ಈ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಆಗಮಿಸಿ ಈ ಒಂದು ಜಾತ್ರೆಯ ವಿಶೇಷವನ್ನು ತಾವೆಲ್ಲರೂ ಸವಿಯಬೇಕಂತೇಳಿ ತಮ್ಮೆಲ್ಲರಿಗೆ ಶ್ರೀಮಠದ ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ಆಮಂತ್ರಣವನ್ನು ಈ ಮೂಲಕ ಕೊಡ್ತೇನೆ. ಬನ್ನಿ.